ನಿಮ್ಗೆ ಗೊತ್ತೇ ಇದೆ, ಬಿಗ್ ಬಾಸ್ ಸೀಸನ್ ಲೆವೆನ್ ಶುರು ಆಗ್ಬಿಟ್ಟಿದೆ. ಆದ್ರೂ ಕೂಡ ಇವತ್ತಿಗೂ ಜನ ಬಿಗ್ ಬಾಸ್ ಟೆನ್ ಬಗ್ಗೆ ಮಾತಾಡ್ತಾರೆ. ಸೊ ತನಿಷಾ ಅವ್ರು ನನ್ನ ಜೊತೆ ಸಿಕ್ಕಿರೋದ್ರಿಂದ ಬಿಗ್ ಬಾಸ್ ನೋಡ್ತಾರಾ, ಅವ್ರಿಗೆ ಹೇಗೆ ಅನ್ಸ್ತಿದೆ ಅಂತ ಕೇಳೋಣ. ಬಿಗ್ ಬಾಸ್ ಲೆವೆನ್ ನೋಡ್ತಾ ಇದ್ದೀರಾ? ಯಾಕಂದ್ರೆ ಟೆನ್ ನಮ್ಗೆ ನೆನಪಲ್ಲಿ ಉಳಿಯುವಂತ ಒಂದು ಸೀಸನ್ ಅಂಡ್ ಅಷ್ಟು ಜನ ನಮ್ಗೆ ಆಪ್ತರು ಅಂತಾನೆ ಹೇಳಬಹುದು. ಅಷ್ಟು ಪ್ರೀತಿ ಕೊಟ್ಟಂತವ್ರು ನೀವು ನಮಗೂ ಕೂಡ. ಆ, ನಿಮಗೆ ಈಗ ಪ್ರೆಸೆಂಟ್ ನೋಡ್ತಾ ಇದ್ದೀರಾ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ವಾಯ್ಸ್ ರೈಸ್ ಮಾತಾಡಿದ್ರೆ ಅಥವಾ ಕಿರ್ಚ್ ಮಾತಾಡಿದ್ರೇನೆ ಒಂದು ಏನೋ ನಾವು ಒಂದು ಮನೇಲಿ ಉಳ್ಕೋಬಹುದು ಅನ್ನೋ ಥಾಟ್ ಕೂಡ ಕೆಲವ್ರಿಗಿದೆ ಅಂತ ಅನ್ಸುತ್ತೆ. ಏನ್ ಹೇಳ್ತೀರಾ?
ಆ, ಪ್ರತಿದಿನ ನೋಡೋಕೆ ಆಗ್ತಾ ಇಲ್ಲ, ಬಟ್ ವೀಕೆಂಡ್ ಮಾತ್ರ ತಪ್ಪದೆ ನೋಡ್ತಾ ಇದ್ದೀನಿ ನಮ್ಮ ಸುದೀಪ್ ಸರ್ನ ನೋಡೋದಕ್ಕೆ.
ಹ್ಮ್.
ಸ್ಪೆಷಲಾಗಿ ಈ ಸೀಸನ್ನಲ್ಲಿ ಅವರು ಇಷ್ಟೂ ವರ್ಷದ ಎಲ್ಲ ಸೀಸನ್ಗಿಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅವರು ರೆಡಿ ಆಗೋ ರೀತಿ ಆಗಿರ್ಬೋದು ಅಥವಾ ಮಾತಾಡ್ತಿರೋದು ಇನ್ನೂ ಅಂದರೆ ವೇ ಮೋರ್ ಪ್ರಾಕ್ಟಿಕಲ್ ಅಂತ ಅನ್ನಿಸ್ತಾ ಇದೆ.
ಹ್ಮ್.
ಆ್ಯಂಡ್ ಅವರೊಂಥರ biggest inspiration, especially Bigg Boss ಮನೆಗೆ ಹೋಗಿ ಬಂದವ್ರಿಗೆ ಜಾಸ್ತಿನೇ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ಹ್ಮ್.
ಯಾಕಂದರೆ ತುಂಬ ಆಪ್ತರಾಗಿ ನಮ್ಮ ಮಧ್ಯೆ ಇದ್ದು, ನಾವು ನನ್ನ ಲೈಫ್ನಲ್ಲಿ ನಾನು ಅತಿ ಹೆಚ್ಚಿ ಹೆಚ್ಚು ಜಾಸ್ತಿ ಮಾತಾಡಿರುವಂತಹ ಒಂದು ಸೂಪರ್ ಸ್ಟಾರ್ ಅಂತ ಹೇಳ್ಬೋದು. ಸೊ ಯಾವುದೇ ವಿಚಾರವಾಗಿ ಮಾತಾಡಿದ್ವಿ ಮಾತಾಡಿದ್ದೀವಿ ಅನ್ನೋದು ನಿಜ ಅಲ್ವಾ? ಸೊ ನನ್ನ ಹತ್ರ ಆ, ಜಾಸ್ತಿ ಮಾತಾಡಿದಂಥ ಸೂಪರ್ ಸ್ಟಾರ್ ನಮ್ಮ ಸುದೀಪ್ ಸರ್ ಅಂತ ಹೇಳ್ಬೋದು. ಅವ್ರಿಗೋಸ್ಕರ ನಾನು ತಪ್ಪದೆ ವೀಕೆಂಡ್ಸ್ನ ಖಂಡಿತವಾಗ್ಲೂ ನೋಡೇ ನೋಡ್ತೀನಿ. ಆ್ಯಂಡ್ ಸಮಯ ಸಿಕ್ಕಾಗ ಅಥವಾ ಒಂದಷ್ಟು ಟ್ರಾಲ್ ಆಗ್ತಿರುತ್ತಲ್ಲ, ಒಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ ಬರ್ತಿರುತ್ತಲ್ಲ, ಅದನ್ನೆಲ್ಲ ನೋಡ್ತಿರ್ತೀನಿ. ಆ, ಈಗ ರೀಸೆಂಟಾಗಿ ನನಗೆ ಅತಿಯಾಗಿ ಕೇಳಿ ಬಂದಂಥದ್ದು ಅಥವಾ ನೋಡ್ಬೋದಾದಂಥದ್ದು ಮೆಣಸಿನ್ಕಾಯಿ ತಿನ್ನೋ ಟಾಸ್ಕು. ಸೊ ಭಾಳಷ್ಟು ಜನ ಆ ಆ ತರಹದ, ಅಂದರೆ ನಾವು ಹೋದ ಸೀಸನಲ್ಲಿ ಏನು ಮಾಡಿದ್ವಿ ಆ ತರಹದ ಟಾಸ್ಕ್ ಸಿಮಿಲರ್ ಬಂದಾಗಲೂ ಕೂಡ, ಎಸ್ ಆರ್ ನೋ ರೌಂಡ್ಸ್ ಆ ಥರದ್ದೇನೋ ಬಂದಾಗ ಬಹಳಷ್ಟು ಜನ ನಮ್ಮನ್ನು ನೆನ್ಸ್ಕೊತಾ ಇದ್ದಾರೆ.
ಹ್ಮ್.
ಸೊ ನೆನಪಲ್ಲಿ ಉಳ್ ಉಳ್ಕೊಳ್ಳೋ ಹಾಗೆ ನಾವು ಒಂದಷ್ಟು ಟಾಸ್ಕ್ಗಳನ್ನ ಮಾಡಿದ್ದೀವಿ ಅಂತ ಕೇಳಿ ನೋಡಿ ಖುಷಿ ಆಯಿತು. ಅಫ್ಕೋರ್ಸ್ ಕಂಪ್ಯಾರಿಸನ್ ಮಾಡಬಾರ್ದು, ಯಾಕೆ ಅಂತಂದರೆ ಅವ್ರಿಗೆ ಅವ್ರದ್ದೇ ಆದಂತಹ ಒಂದು ವ್ಯಕ್ತಿತ್ವ, ಒಂದು ಧೈರ್ಯ ಆ, ಪ್ರತಿಯೊಂದು ಇರುತ್ತೆ. ನಮಗೆ ನಮ್ಮದೇ ಆದಂತಹ ವ್ಯಕ್ತಿತ್ವ, ಧೈರ್ಯ, ಅದನ್ನು ತಗೊಳ್ಳುವಂಥ ರೀತಿ ಬದಲಾಗಿರುತ್ತೆ. So there is no comparison, but ನಮ್ಮ ಸೀಸನ್ನು ಎಲ್ಲರ ನೆನಪಲ್ಲಿ ಉಳ್ಕೊಂಡಿದೆ ಅನ್ನೋದು ನನಗೆ ಇನ್ನೂ ಜಾಸ್ತಿ ಖುಷಿ. ಅದೊಂಥರ ಪ್ರೌಡ್ ಮೂಮೆಂಟ್.
ಹೌದು. ಎಸ್, ಯಾರು ಇಷ್ಟ ನಿಮ್ಗೆ? ಯಾರನ್ನ ಇಷ್ಟಪಡ್ತೀರಾ ಅಂತ?
ನಂಗೆ ಭಾಳಷ್ಟು ಜನ ಗೊತ್ತಿರೋದ್ರಿಂದ ನಾನು ಸ್ಪೆಸಿಫಿಕ್ ಆಗಿ ಒಬ್ರನ್ನೇ ಇಷ್ಟ ಅಂತ ಹೇಳಕ್ ಹೋಗಲ್ಲ.
ಹ್ಮ್.
ಯಾಕೆ ಅಂತಂದರೆ ಒಂದು ಅವರನ್ನ ನಾವು ಹೊರಗಡೆ ಹೇಗೆ ನೋಡಿರ್ತೀವಿ ಹಾಗೆ ಇಷ್ಟಪಡೋದಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಮ್.
ಅಪಾರ್ಟ್ ಫ್ರಮ್ that ಈಗ ಪ್ರತಿಯೊಂದು ಎಪಿಸೋಡ್ಸ್ನು ನಾನು ನೋಡಿಲ್ಲ, ಸೊ ಜಡ್ಜ್ ಮಾಡಿದ್ರೆ ತಪ್ಪಾಗತ್ತೆ.
ಓಕೆ.
ಸೊ ಯಾರ್ಯಾರು ಚೆನ್ನಾಗಿ ಆಡ್ತಾಯಿದ್ದಾರೋ ಅವರೆಲ್ರಿಗೂ ಆಲ್ the best, ಚೆನ್ನಾಗಿ ಆಡಿ, ಆ, ಇನ್ನೊಂದಷ್ಟು ಸ್ಟ್ರಾಂಗ್ ಆಗಿ ಹೊರಗಡೆ ಕಾಣಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.